TEJ PRABHU NEWSಗೆ ಸ್ವಾಗತ. ಶಿಕ್ಷಣದ ಧಾರೆ ಎರೆಯುತ್ತಿರುವ ಎಸ್ ಡಿ ಎಸ್ ಸಂಘ ಇದರ ಶ್ರೀ ಎಲ್ ಕೆ ಖೋತ ವಾಣಿಜ್ಯ ಮಹಾವಿದ್ಯಾಲಯ ಸಂಕೇಶ್ವರ್, Department of Library and Information Centre and Department of Commerce organized a special lecturer on mastering the art of research paper writing through e-resources for students and faculty. ಈ ಒಂದು ದಿನದ ಕಾರ್ಯಾಗಾರವು ದಿನಾಂಕ ಇಪ್ಪತ್ತೆಂಟು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಮಹಾವಿದ್ಯಾಲಯದ ಆಡಿಟೋರಿಯಂ ಹಾಲ್ನಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಮೊದಲಿಗೆ ಮಾಜಿ ಸಚಿವರು ಹಾಗೂ ಎಸ್ ಡಿ ಎಸ್ ಸಂಘದ ಗೌರವ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲ್ ಇವರ ಅಮೃತಹಸ್ತದಿಂದ ಹಾಗೂ ಗಣ್ಯಮಾನ್ಯರ ಅಮೃತಹಸ್ತದಿಂದ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಅದೇ ರೀತಿ ಗ್ರಂಥ ಪಿತಾಮಹ ಶ್ರೀ ರಂಗನಾಥನ್ ಇವರ ಭಾವಚಿತ್ರಕ್ಕೆ ಪೂಜೆ ಕೂಡ ಸಲ್ಲಿಸಲಾಯಿತು. ಮುಖ್ಯ ಅತಿಥಿಗಳಾಗಿ resource person Doctor Praveen B Hulloli, Librarian and H O D, K L S Gogte College of Commerce, Belagavi ಇವರು ವಿಶೇಷವಾಗಿ ಆಗಮಿಸಿದ್ದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಎ ಬಿ ಪಾಟೀಲ್, ಮಾಜಿ ಜನಪ್ರಿಯ ಶಾಸಕರು ಹಾಗೂ ಅಧ್ಯಕ್ಷರು ಎಸ್ ಡಿ ಎಸ್ ಸಂಘ, guest of honour R B Patil, ನ್ಯಾಯವಾದಿಗಳು ಹಾಗೂ ಎಲ್ ಕೆ ಖೋತ್ ಕಾಲೇಜ್ ಕಾಮರ್ಸ್ ಇದರ ಚೇರ್ಮನ್ನರು, ಕಾರ್ಯದರ್ಶಿಯಾದ ಜಿ ಸಿ ಕೊಟ್ಟಗಿ, ಆಡಳಿತಾಧಿಕಾರಿ ಡಾಕ್ಟರ್ ಬಿ ಎ ಪೂಜಾರಿ, ಅದೇ ರೀತಿ ಡಾಕ್ಟರ್ ಶ್ರೀಮತಿ ಎಸ್ ಐ ಮಡ್ಯಾಳಪ್ಪಗೋಳ್, ಡಾಕ್ಟರ್ ಡಿ ಡಿ ಕುಲಕರ್ಣಿ, ಅದೇ ರೀತಿ ಶ್ರೀಕಾಂತ್ ಚವ್ಹಾಣ್, Organisation Secretary, Librarian and Association and N C C officer, ಅದೇ ರೀತಿ ಬಿ ಐ ಹೆಬ್ಬಾಳೆ, ಪಿ ಬಿ ಬುರ್ಜೆ ಇವರು ಉಪಸ್ಥಿತರಿದ್ದರು. ಡಾಕ್ಟರ್ ಪಿ ಎಲ್ ಹರಾಳೆ ಇವರು ಸ್ವಾಗತಿಸಿದರು. ನಿರೂಪಣೆ ಪ್ರಜ್ವಲ ಬೆಳವಿ, ರಾಧಿಕಾ ಮಠದ್ ಇವರು ಮಾಡಿದರು. ಕೊನೆಯಲ್ಲಿ ವಂದನಾರ್ಪಣೆ I Q A C coordinator Doctor D D Kulkarni ಇವರು ವಂದನಾರ್ಪಣೆ ಸಲ್ಲಿಸಿದರು. ತದನಂತರ ಪ್ರಾಕ್ಟಿಕಲ್ವಾಗಿ ಮತ್ತು ಥಿಯರಿಯಾಗಿ ಎರಡು ರೀತಿಯ ಕಾರ್ಯಾಗಾರ ಸಂಪನ್ನವಾಯಿತು. TEJ PRABHU NEWS, Sankeshwar.
It gives me immense pleasure to
ಮಲ್ಲಿಗೆ ಮಾದೇವ ನಿಮ್ಮ ಮಂಡಿ ಮ್ಯಾಲೆ ದುಂಡು ಮಲ್ಲಿಗೆ ಮುಂದಾವರೆ ಮತೆ ತಾವರೆ ಪುಷ್ಪ ಮಾದೇವ ನಿಂಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾರ ಸೋಜು ಮಲ್ಲಿಗೆ.
ಶ್ರೀ ಲಖ ಖೋತ್ ವಾಣಿಜ್ಯ ಮಹಾವಿದ್ಯಾಲಯ ಸಂಕೇಶ್ವರ್ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ನಡೆಯುತ್ತಿರುವಂತಹ ಒಂದು ವಿಶೇಷ ಕಾರ್ಯಾಗಾರ Master the Art of Research Paper Writing through E Resource for the Student and Faculty. ಆ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ.
The privilege to extend my warm and hearty welcome to all the members gathered here on this platform of guest lecture on the art of research paper writing through e-resource for students, faculty. It is my profound privilege to welcome and introduce the dignitaries on the dais. At the outset, I welcome Praveen B. Honnoli sir, who presided the function as the chief guest and a lead speaker on the occasion on behalf of our S D S Sangha, our college, principal, staff and students. Welcome, sir.
ಮರ್ಯಾದೆಂ ದಾಟಗಂ ಜನಕಂಗೆ ಜಲಾಂಜಯಂ ಕೊಡುವುದು ಉಚಿತಂ. ಇವೆಲ್ಲ ನಾವು ಚಿಕ್ಕವನಿದ್ದಾಗ ಕೇಳಿದ್ವಿ, ಅದೆಲ್ಲ ನೆನಪು ಬರ್ತದೆ ಇವಾಗ. ಇವತ್ತು ಒಂದು ಕಾನ್ಸೆಪ್ಟ್ ನಾ ಅರ್ಥ ಮಾಡಕ್ ಹೊಂಟೀನಿ. ಎಲ್ಲರಿಗೂ ಏನಾಗಿದೆ ಅಂದ್ರೆ, ಎಲ್ಲರಿಗೂ ಲೈಬ್ರರಿ ಡಿಪಾರ್ಟ್ಮೆಂಟ್ ಸೆಷನ್ ಆನ್ ಇದೆ, ಲೈಬ್ರರಿ ಡಿಪಾರ್ಟ್ಮೆಂಟ್ ಸೆಷನ್ ಸ್ಟಾರ್ಟ್ ಇದೆ, ಲೈಬ್ರರಿ ಡಿಪಾರ್ಟ್ಮೆಂಟ್ ಏನೋ ಒಂದು ಫಂಕ್ಷನ್ ಇದೆ ಅಂತ ಎಲ್ಲರೂ ಕನ್ಫ್ಯೂಸ್ ಆಗಿದೆ. But library department B com ಕಾಮರ್ಸ್ದವ್ರದ್ದು organise ಮಾಡ್ಯಾರ. ಬಟ್ ಇದು ಜನರಲ್ ಟಾಪಿಕ್ ಇದೆ. Even physics, chemistry, economics, library science ಎಲ್ಲ ಸಬ್ಜೆಕ್ಟ್ದವರು ರಿಸರ್ಚ್ ಯಾವ ಥರ ಮಾಡಬೇಕು, ಯಾವ ಥರ ಕಂಪ್ಲೀಟ್ ಮಾಡಬೇಕು, ಅರ್ಲಿಯೆಸ್ಟ್ ಪಾಸಿಬಲ್ ಹೇಗೆ ಮಾಡಬೇಕು. ಒಬ್ಬೊಬ್ರು ಒಬ್ಬರು ಜ ಒಬ್ಬರು ಹೇಳ್ತಾರೆ ಸ್ಟೂಡೆಂಟ್, ಸರ್ ನಾ ಎಷ್ಟು ಪ್ರಯತ್ನ ಮಾಡ್ತಾ ಇದ್ದೇನೆ ಸರ್, ನಾನು ಒಂದು ಸಣ್ಣ ಪ್ರಾಜೆಕ್ಟ್ ಇದೆ, ಬಟ್ ಸಿಕ್ಸ್ ಮಂತ್ ಆಯಿತು, ಒನ್ ಒನ್ ಇಯರ್ ಆಯಿತು, ಕಂಪ್ಲೀಟ್ ಆಗ್ತಾ ಇಲ್ಲ. ಪಿ ಎಚ್ ಡಿ ಮಾಡೋ ಟೆನ್ ಇಯರ್ಸ್ ಮಾಡ್ತಾ ಇದ್ದಾರೆ, ಇವತ್ತಿಗೆ ಕಂಪ್ಲೀಟ್ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅಂದ್ರೆ ಅವ್ರು ಹೇಗೆ ಕಂಪ್ಲೀಟ್ ಮಾಡ್ಬೇಕು ಅನ್ನೋದು ಕಾನ್ಸೆಪ್ಟ್ ಅರ್ಥನ ಮಾಡ್ಕೊಂತಿಲ್ಲ, ಸುಮ್ಮನೆ ಮಾಡ್ಕೋತ ಹೋಗ್ತಾ ಇದ್ದಾರೆ. ಫಸ್ಟ್ ಕಾನ್ಸೆಪ್ಟ್ ಅರ್ಥ ಮಾಡ್ಕೋಬೇಕು ನಾವು. ಪ್ರಿವಿಯಸ್ಲಿ ನಮ್ಗೆ ಏನು ಬೇಕಾಗಿದೆ, ಮುಂಚೆ ಪಿ ಎಚ್ ಡಿಗಿಂತ ಮುಂಚೆ ಪ್ರಿವಿ ರಿವ್ಯೂ ಹೇಗೆ ಮಾಡಬೇಕು, ಹಿಸ್ಟ್ರಿ ಹೇಗೆ ಓದಬೇಕು, ರಿಸರ್ಚ್ ಅನ್ನೋದು ಹೆಂಗೆ ಶಬ್ದ ಬಂತು, ರಿಸರ್ಚ್ ಸರ್ಚ್ ಅಂದಿಲ್ಲ, ರಿಸರ್ಚ್ ಅಂದಿದ್ದಾರೆ. ಸರ್ಚ್ ಆಲ್ರೆಡಿ ಆಗಿದೆ, ರಿಸರ್ಚ್ ಸಂಶೋಧನೆ, ಶೋಧನೆ ಆಗಿದೆ, ಸಂಶೋಧನೆ ಮಾಡ್ಬೇಕು ಇವಾಗ.
ಮಾಡ್ತಿರ್ತೀನಿ. ಏನು ಸರ್ ನೀವು ಪ್ರಿನ್ಸಿಪಲ್ ಬಂದಿದ್ದನ್ನು ಮಾಡ್ತಿರ್ತಾರೆ, ಇಲ್ಲಿ ನೋಡಿ ಪಾಟೀಲ್ ಅಂತಾರೆ, ಇಟ್ಬಿಡ್ತಾರೆ. ಇಷ್ಟು ಗ್ರಾಮಟಿಕಲ್ ತಪ್ಪಾಗಿರ್ತದೆ. ಸೊ ತಪ್ಪು ಬೇಜಾರು ಮಾಡ್ಕೊಳ್ಬಾರ್ದು ಯಾರು, it is fact. ಅದಕ್ಕೆ ಇದೆಲ್ಲ ಕರೆಕ್ಷನ್ ಮಾಡಿಕೊಂಡು ಆ ಮಟ್ಟಿಗೆ ಬರಬೇಕಾದ್ರೆ we must follow, we must run to the current flow which is coming under I T software and E resources, E resources, E resources. So ಅದಕ್ಕೆ ಈ ಪ್ರವೀಣ್ ಹುಲ್ಲೋಳ್ ಸರ್ ಕಾರ್ಯಾಗಾರಕ್ಕೆ ತಮ್ಮನ್ನೆಲ್ಲ ಬಿಡುವು ಮಾಡ್ಕೊಂಡು ಬಂದಿದ್ದಾರೆ, ಬಹಳ ಒಳ್ಳೆಯದು.
Moving e-learning. What is e-learning? Basically, our staff members are knowing, but most of the students are not knowing. E-learning means electronic learning. Learning means ಜ್ಞಾನಾರ್ಜನೆ ಮಾಡೋದು, ಓದುವುದು. ಒಂದು ಕಾಲ ಇತ್ತು, ಪೂರ್ವದಲ್ಲಿ ನಾವು ಓದುತ್ತಿದ್ದೀವಿ, ಪುಸ್ತಕಗಳ ಮುಖಾಂತರ ಓದ್ತಿದ್ವಿ. ಪುಸ್ತಕಗಳು ಯಾಕೆ ಬೇಕು? ಮೊದಲು ಮೊದಲು ಅರ್ಥ ಬೇಕು, ಪುಸ್ತಕಗಳು ಯಾಕೆ?
ಎಷ್ಟು ಜಗತ್ತು ಫಾಸ್ಟ್ ಅದಪ್ಪ ಅಂದ್ರೆ ನೀವು. ಈಗ ನನಗೇನು ತಿಳಿದ್ರು ಮೊಬೈಲ್ನಾಗ ಸುಮ್ಮನೆ ನನ್ಗೆ ನಿಮ್ಗಿಂತ ದಡ್ಡ ನಾ ಎಲ್ಲದಕ್ಕಿಂತಲೂ. ಯಾಕಂದ್ರೆ ಬರ್ ಫೋನ್ ರಿಸೀವ್ ಮಾಡೋದ ಹಚ್ಚೋದು ಅಷ್ಟೇ ಬಿಟ್ಟರೆ ಏನು ಆ ವಾಟ್ಸಪ್ ಇದು ನೋಡಕ್ಕೆ ನಮ್ಮ ಕಾಲ ಹೋತು. ಈಗ ನಿಮ್ಮ ಹುಡುಗರು ಅದಾವ, ಇಟ್ಟಿಟ್ಟು ನಮ್ಮ ಮೊಮ್ಮಕ್ಕಳು ಅದಾವ, ನನಗೇನೇ ತಿಳಿದಿಲ್ಲ ಅಂದ್ರೆ ಹಚ್ಕೊಡಮ್ಮ ಅಂದ್ರೆ ಹಚ್ಕೊಡೋದು. ಅಂದ್ರೆ ಎಷ್ಟು ಫಾಸ್ಟ್ ಆಗಿದೆ. ನೀವು ಅದನ್ನ ಜಗತ್ತ ನೀವು ನೋಡ್ಬೋದು. ಅದ್ರಾಗ ಏನಿದೆ ಎಲ್ಲ ಸಬ್ಜೆಕ್ಟು ಕೂಡ ಇದ್ರ ಈ ಇದ್ರೊಳಗೆ ಸಿಗ್ತೈತಿ. ಲೈಬ್ರರಿ ಲೈಬ್ರರಿನೇ ಬೇಡ, ಈಗ ನಿಮ್ಮನೇನೆ ಸಿಗ್ತೈತಿ. ಓದಾಕ ಕಲೀರಿ, ನೋಡಾಕ ಕಲೀರಿ. ಮೊಬೈಲ್ ಕೊಡಿಸಿರ್ತಾರೆ ಈಗ ನಿಮ್ಮ ಪೇರೆಂಟ್ಸು. ಎದಕ್ಕೆ? ನಾಲೆಜ್. ಅದರೊಳಗೆ ನಾಲೆಜ್ ಅದ, ನೀವು ನಾಲೆಜ್ ಪಡ್ಕೊಳ್ರಿ. ಇಷ್ಟೆಲ್ಲ ಖರ್ಚು ಮಾಡಿ ನಿಮ್ಮ ಪೇರೆಂಟ್ಸ್ ಎಜುಕೇಶನ್ ಕೊಡಾಕತ್ತಾರೆ.
ಮೊಬೈಲ್ ಕೊಡಿಸಿದ್ದಾರೆ. ಎದಕ್ಕಪ್ಪ? ಯಾರೇ ಕೂಡ ಫ್ರೆಂಡ್ಸ್ ಕೂಡಿ ಮಾತಾಡಕ್ಕಲ್ಲ. ಅದ್ರ ಮಹತ್ವ ಏನು ಅರ್ಥ ಮಾಡ್ಕೊಂಡು ನೀವು ಕಲಿಬೇಕಾಗಿ ನಿಮಗೆ ಉಪಯೋಗ. ಯಾರು ನಮಗೇನು ಉಪಯೋಗ ಆದರೂ ನಿಮ್ಮ ಪೇರೆಂಟ್ಸ್ಗೆ ಉಪಯೋಗ ಆಗೋದಿಲ್ಲ. ಯಾರಿಗೆ ಉಪಕಾರ ಮಾಡೋಕ್ಕಲ್ಲ, ನೀವು ಅದನ್ನು ಕಲಿಬೇಕು, ನಾಲೆಜ್. ಅದಕ್ಕೆ ಇವತ್ತು ಪ್ರೆಸೆಂಟೇಷನ್ ಹೆಂಗೆ ಮಾಡಬೇಕು, ಪಿ ಎಚ್ ಡಿ ಅಂತ ಹೇಳಿದ್ರೆ ಈಗ ಈಗ ಸ್ಟ್ರಿಕ್ಟ್ ಮಾಡ್ಯಾರ. ಕೆಲವೊಂದು ನನಗೆ ಒಂದು ವರ್ಷ ನಾನು ನೋಡಿದ ಪಿ ಎಚ್ ಡಿ, ನನಗೆ ನಾಚಿಕೆ ಬರುತ್ತೆ. ಹೌದಲ್ರಿ ಇವ್ರು? ಏನು ಅರ್ಥನೇ ಇಲ್ಲ. ಯಾರು ಯಾರು ಎಲ್ಲರೋ ಪಿ ಎಚ್ ಡಿ ತೊಗೊಂಡು ಹೆಂಗೆ ರಿಸರ್ಚ್ ಮಾಡ್ತಿದ್ರು ನೋಡ್ಬೇಕು ನೀವು. ಈ ಕನ್ನಡದ ಸು- ವಿಷಯಗಳು ರಿಸರ್ಚ್ ಮಾಡ್ತಿದ್ರು. ಎಲ್ಲೆಲ್ಲಿ ಹೋಗಿ ಎಲ್ಲೆಲ್ಲಿ ಕಮ್ಮಿ ಬಸವಣ್ಣವ್ರ ವಚನಕ್ಕೆ ಹೋಗ್ಬೇಕು, ಅಕ್ಕ ಮಹಾದೇವಿ ವಚನಕ್ಕೆ ಹೋಗ್ಬೇಕು, ಹಿರಿಯರು ಎಲ್ಲಿ ತುಂಬ ಪ್ರಭು ಹಳಕಟ್ಟಿ ಅವ್ರನ್ನ ಲೆಕ್ಕಿಸ್ಬೇಕು. ಇವತ್ತು ವಚನಗಳನ್ನು ಎಲ್ಲ ಕಡೆ ಸಂಗ್ರಹ ಮಾಡಿ ಅವ್ರ ಹೆಸರು ಅಂಥವು ಕೆಲಸ ಹೆಂಗೆ ಮಾಡಿರ್ಬೇಕು, ಅವ್ರು ಹೆಂಗೆ ತಿರುಗಿ ಹೋಗಿದ್ರೆ ಗೊತ್ತೇನೆ. ಆಗಿನ ಕಾಲಕ್ಕೆ ಕಾರಿಲ್ಲ, ಸೈಕಲ್ ಮೇಲೆ ತಿರುಗಾಡಿ ವಚನಗಳು ಕಲೆಕ್ಟ್ ಮಾಡ್ತಾರೆ. ಅದು ಮಾಡುವಂಥ ಇಚ್ಛಾಶಕ್ತಿ ನಿಮ್ಮಲ್ಲಿ ಇದ್ರೆ ನೀವು you can do anything. ಮನಸ್ಸು ಮಾಡ್ಬೇಕಟ್ಟೆ. ಮನಸ್ಸು ಮಾಡಿದ್ರೆ ಬೇಕಾದ್ರೂ ಮಾಡಕ್ಕೆ ಸಾಧ್ಯತೆ. ಅದಕ್ಕೆ ಈಗ ಆಧುನಿಕ ಯುಗದಲ್ಲಿ ಭಾಳಷ್ಟು ಫೆಸಿಲಿಟೀಸ್ ಇವು ನಿಮಗೆ ಪಡ್ಕೊಂಡು, ನಮ್ಮ ಕಾಲಕ್ಕೆ ಏನೂ ಇಲ್ಲ.
To Sri A B. Patil sir, the former minister and the president of S D S Sangha, for gracing this occasion and passing the presidential remarks. Thank you, sir. I am also grateful to the today's honorable resource person, Doctor Praveen Belloli, our librarian, K L S Government College of Commerce, Belagavi, for uh, accepting our invitation and who is going to elaborate in, uh, in a detailed session in the subsequent uh, uh, technical session. Thank you, sir. I am thankful to Doctor P A. Pujari, sir, Doctor R B, uh, R B C R B Patel, sir, senior advocate and the chairman L G B of our uh, college, for uh, presiding over here and uh, sharing their uh, valuable thoughts. Thank you, sir.